ಮತ್ತು ಅಸಿಡಿಟಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ ಕೆಲವರಿಗೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ನಾನು ಕೆಲವರಿಗೆ ಸ್ವಲ್ಪ ಹೊಟ್ಟೆ ರಿಲೇಟೆಡ್ ಸಮಸ್ಯೆಗಳಿರ್ತವೆ. ಅದೇನೆಂದರೆ ಹೊಟ್ಟೆ ಉಬ್ಬರ ಬರೋದು, ಹೊಟ್ಟೆ ಉಬ್ಬೋದು, ತಕ್ಷಣ ತಿಂದ ತಕ್ಷಣ ಒಂಥರ ಪೇನ್ ಆಗೋದು, ಮತ್ತು ಆ್ಯಸಿಡಿಟಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ ಕೆಲವರಿಗೆ. ಸೊ ಅಂಥವರಿಗೆ, ಅಂದರೆ ನನಗೇ ಆ್ಯಕ್ಚುಲಿ ಇದು ರೀಸೆಂಟಾಗಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಹಾಗೆ ನಾನು ಮನೆಮದ್ದು ನೋಡ್ತಾ ಇದ್ದೆ ಏನು ಅಂಥೇಳಿ ನಾನು ಸ್ವಲ್ಪ ತಿಳ್ಕೊಂಡೆ ಇದ್ರದ್ದು ಏನಕ್ಕಾಗುತ್ತೆ ಇದು, ಅದ್ರ ಸಲುವಾಗಿ ಇದು ಈ ಥರ ಆಗುತ್ತೆ ಅಂದರೆ ನಮ್ಮಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಇರುತ್ತೆ. ಸೊ ಹೈಡ್ರೋಕ್ಲೋರಿಕ್ ಆ್ಯಸಿಡನ್ನು ಅದನ್ನು ನಾವು ನಮ್ಮಲ್ಲಿ ಇರ್ತಕ್ಕಂಥ ನಾವು ತಿಂತಕ್ಕಂಥ ಆಹಾರದಲ್ಲಿನ ಪ್ರೋಟೀನನ್ನು ಡೈಜೆಸ್ಟ್ ಮಾಡ್ತಕ್ಕಂಥದ್ದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಸೊ ಅದರ ಪ್ರಮಾಣ ಕಡಿಮೆ ಆದಾಗ ನಮಗೆ ಆ ಥರ ಸಮಸ್ಯೆಗಳು ಬರ್ತವೆ. ಸೊ ನನಗೇನಾದರೂ ಸಮಸ್ಯೆ ಆದರೆ ನಾನು ಅದನ್ನು ಅಂದರೆ ಏನಕ್ಕಾಗುತ್ತೆ ಇದು, ಏನಕ್ಕಾಗ್ಬೋದು ಇದು ಅಂಥೇಳಿ ಅಂದ್ಬಿಟ್ಟು ನಾನು ಎಲ್ಲ ಸ್ವಲ್ಪ ಸ್ಟಡಿ ಮಾಡ್ತೀನಿ ಅದ್ರ ಬಗ್ಗೆ. ಸೊ ಅದರ ನಂತರ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡೋದು ಇದ್ರ ಬಗ್ಗೆ. ಸೊ ಅದಕ್ಕೆ ನಾನು ಸರ್ಚ್ ಮಾಡ್ತಾ ಇದ್ದೆ. ಸೊ ನನಗೆ ರೀಸೆಂಟಾಗಿ ನನಗೇನೆ ಈ ಸಮಸ್ಯೆ ಆಗಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಟ್ಯಾಬ್ಲೆಟ್ಸ್ ಏನು ತೊಗೊಳ್ಳೋದಪ್ಪ ಅಂತ ಅಂದ್ಬಿಟ್ಟು ಸೊ ಮನೆ ಮದ್ದನ್ನು ನೋಡಿ ಸ್ಟಡಿ ಮಾಡಿ ಈಗ ಇದ್ರ ಬಗ್ಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಅದು ನಾವು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇರುತ್ತಲ್ಲ, ಹೈಡ್ರೋಕ್ಲೋರಿಕ್ ಅಂದರೆ ಪ್ರೋಟೀನನ್ನು ಡೈಜೆಸ್ಟ್ ಮಾಡ್ತಕ್ಕಂಥದ್ದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಪ್ರಮಾಣ ನಮ್ಮಲ್ಲಿ ಕಡಿಮೆ ಆದರೆ ಆ ಥರ ನಮಗೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಪೇನ್ ಬರೋದು ಸಡನ್ನಾಗಿ, ಮತ್ತು ಹೊಟ್ಟೆ ತುಂಬ್ದಂಗೆ ಆಗೋದು, ಆ ಥರ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಟ್ಯಾಬ್ಲೆಟ್ ಬದಲಾಗಿ ಮನೆ ಮದ್ದನ್ನು ಅದ್ರ ಸಲುವಾಗಿ ಯಾವ ರೀತಿ ಮಾಡ್ಕೋಬೋದು ನಾವು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ನೋಡೋಣ. ನೋಡಿ, ನಾನು ಇದು ಈ ಜ್ಯೂಸ್ಗೆ ಒಂದು ಮನೆ ಮದ್ದು ಜ್ಯೂಸ್ ಹೇಳ್ತಾ ಇದ್ದೀನಿ. ಅಂದರೆ ಇದು ಹೊಟ್ಟೆ ನೋವು ಸಂಬಂಧಿಸಿದ್ದಕ್ಕೆ. ಅದಕ್ಕೆ ಏನೇನೆಲ್ಲ ತಗೊಂಡಿದ್ದೀನಿ ಅಂತ ನೋಡೋದಾದ್ರೆ ಇಲ್ಲಿ ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ನೋಡಿ, ಇದು ಜೀರಿಗೆ, ಇದು ನಮ್ಮ ಅಡಿಗೆಯನ್ನು ಎಷ್ಟು ರುಚಿ ಮಾಡುತ್ತಲ್ಲ ಅದೇ ಥರನೂ ಇದು ನಮ್ಮ ಹೊಟ್ಟೆನಲ್ಲಿ ಅಂದರೆ ನಾವು ತಿಂದಕ್ಕಂಥ ಆಹಾರವನ್ನು ಡೈಜೆಷನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗಾದರೂ ಅಸಿಡಿಟಿ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಮತ್ತು ಹೊಟ್ಟೆ ನೋವು ಸಂಬಂಧಿಸಿದ ಏನಾದರೂ ಸಮಸ್ಯೆಗಳಿರ್ಬೋದು. ಸೊ ಅದನ್ನು ಇದು ದೂರ ಮಾಡೋದಕ್ಕೆ ಈ ಜೀರಿಗೆ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಅಜಿವಾನ ಕೂಡ ನಿಮಗೆ ಗೊತ್ತಿರುತ್ತೆ. ಅಂದರೆ ಹೊಟ್ಟೆ ನೋವು ಸಮಸ್ಯೆ ಬಂದಾಗ ಇದನ್ನು ಫಸ್ಟು ತಕ್ಷಣನೇ ಅಜ್ವಾನನ್ನ ತಿನ್ನೋದಕ್ಕೆ ಕೊಡ್ತಾರೆ. ಸೊ ಅದಕ್ಕೆ ಇದು ಕೂಡ ಅಜ್ವಾನನ್ನು ನಾನು ತಗೊಂಡಿದ್ದೀನಿ ಇಲ್ಲಿ. ಇದು ಕೂಡ ಇದರಲ್ಲಿ ಮೆಂಥೋಲಿನ್ ಅಂತಕ್ಕಂಥದ್ದು ಒಂದು ತತ್ವ. ಅದು ನಮ್ಮಲ್ಲಿರ್ತಕ್ಕಂಥ ನಾವು ತಿಂತಕ್ಕಂಥ ಆಹಾರವನ್ನ ಪ್ರೋಟೀನ್, ಆಹಾರದಲ್ಲಿನ ಪ್ರೋಟೀನನ್ನು ಡೈಜೆಷನ್ ಮಾಡುವಂಥ ಶಕ್ತಿ ಅಜ್ವಾನಕ್ಕೆ ಇರುತ್ತೆ. ಸೊ ಈ ಅಜ್ವಾನ ತಗೊಂಡಿದ್ದೀನಿ. ಅಂದರೆ ಇಷ್ಟಿಷ್ಟು ಪ್ರಮಾಣದಲ್ಲಿ ಅಂತ ಅಂದರೆ ಅಲ್ಲ, ನಾನು ತೋರಿಸ್ತಾ ಇರೋದು ಒಂದು ಗ್ಲಾಸ್ಗೆ ಎಷ್ಟು ತಗೋಬೇಕು ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಮಾತ್ರ ಇಷ್ಟು ಪ್ರಮಾಣ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಮತ್ತೆ ಇದು ಸೋಂಪು ಕಾಳು, ಇದು ಬಡೆ ಸೊಪ್ಪು ಅಂತ ಹೇಳ್ತೀವಿ ನಾವು ನಮ್ಮ ಭಾಷೆದಲ್ಲಿ, ಆಡು ಭಾಷೆದಲ್ಲಿ ಬಡೆ ಸೊಪ್ಪು ತಗೊಂಡಿದ್ದೀನಿ. ಇದು ಕೂಡ ನಮ್ಮ ದೇಹದಲ್ಲಿ ತಿಂತಕ್ಕಂಥ ಆಹಾರವನ್ನ ಈಗ ನಾವೆಲ್ಲಾದ್ರೂ ಹೋಟೆಲ್ಗಳಿಗೆ ಅದು ಎಲ್ಲ ಹೋದ್ರೆ ಸೊ ಊಟ ಮಾಡಿದ ತಕ್ಷಣ ಸೋಂಪು ಕೊಡ್ತಾರೆ. ಯಾಕಂತಂದ್ರೆ ಇದಕ್ಕೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಅನ್ನ ಡೈಜೆಷನ್ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿರುತ್ತೆ. ಸೊ ಈ ಬಡೆ ಸೋಂಪು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ನಮ್ಮ ಮೂಳೆಗಳಿಗೂ, ಮೂಳೆ ನೋವುಗಳಿಗೆ ಸಂಬಂಧಿಸಿದಂತ ಏನಾದ್ರೂ ಸಮಸ್ಯೆಗಳು ಇದ್ರೆ ಕೂಡ ಇದಕ್ಕೆ ದೂರ ಆಗ್ತವೆ ಇದು ಸೋಂಪು ಕಾಳು ತಿನ್ನೋದ್ರಿಂದ. ಸೊ ಇದನ್ನು ಕೂಡ ತಗೊಂಡಿದ್ದೀನಿ. ಮತ್ತೆ ಕಲ್ಸಕ್ರಿ ತಗೊಂಡಿದ್ದೀನಿ. ಕಲ್ಸಕ್ರಿ ನಮ್ಮ ದೇಹದಲ್ಲಿ ಇದು ಕೂಡ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ, ತಿಂತಕ್ಕಂಥ ಆಹಾರವನ್ನ ಡೈಜೆಷನ್ ಮಾಡೋದಕ್ಕೂ ಸಹಾಯ ಮಾಡುತ್ತೆ. ಅದರ ಜೊತೆ ಜೊತೆಗೆ ನಮ್ಮ ದೇಹವನ್ನ ತಂಪು ಮಾಡೋದು ಕೂಡ ಇದು ಯೂಸ್ ಆಗುತ್ತೆ ಕಲ್ಸಕ್ಕರೆ. ಸೊ ಮತ್ತೆ ಸ್ವಲ್ಪ ಕಾಲ ನಮಕ್ ತಗೊಂಡಿದ್ದೀನಿ. ಇದು ಬ್ಲ್ಯಾಕ್ ಸಾಲ್ಟ್ ಅಂತೀವಲ್ಲ, ಅದನ್ನ ಸ್ವಲ್ಪ ತಗೊಂಡಿದ್ದೀನಿ. ಅಂದ್ರೆ ಯಾವ್ದಾದ್ರು ಸೋಡಾ ತಗೋಬಹುದು, ಬಟ್ ನನ್ನ ಹತ್ರ ಇಲ್ಲಿ ಈಗ ಯಾವ್ದು ಶಾಪಿಂದ ತಂತಕ್ಕಂಥದ್ದು ಸೋಡಾ ಲಿಕ್ವಿಡ್ ಇರ್ಲಿಲ್ಲ. ಹಂಗಾಗಿ ಸ್ವಲ್ಪ ತಿನ್ನು ಸೋಡಾ, ಬೇಕಿಂಗ್ ಸೋಡಾ ಅಂತೀವಲ್ಲ, ಸೊ ಅದನ್ನ ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ಒಂದ್ 4 ಕಾಳು ಪೆಪ್ಪರ್ ಕಾಳು ತಗೊಂಡಿದ್ದೀನಿ. ಪೆಪ್ಪರ್ ಅನ್ನು ಕೂಡ ಇದು ನಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಹೊಟ್ಟೆ ನೋವಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆನೆಲ್ಲ ದೂರ ಮಾಡೋದಕ್ಕೆ ಇದು ಕೂಡ ಪೆಪ್ಪರಿನ್ ಅಂತಕ್ಕಂಥ ತತ್ವ ಇದ್ರಲ್ಲಿದ್ದು ಅದು ನಮ್ಮಲ್ಲಿ ಡೈಜೆಷನ್ ಮಾಡೋದಕ್ಕೆ ಇದು ಕೂಡ ಸಹಾಯ ಮಾಡುತ್ತೆ. ಸೊ ಹಂಗಾಗಿ ಒಂದ್ 4 ಕಾಳು ತಗೊಂಡಿದ್ದೀನಿ. ಮತ್ತೆ ಒಂದು ಗ್ಲಾಸ್ ವಾಟರ್ ತಗೊಂಡಿದ್ದೀನಿ ಅಷ್ಟೇ. ಒಂದು ಗ್ಲಾಸ್ಗೆ ನಾವು ಎಷ್ಟನ್ನ ಇದನ್ನ ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಈಗ ತೋರಿಸ್ತೀನಿ ನೋಡಿ. ಎಷ್ಟು ಟೋಟಲ್ ಅಂದ್ರೆ 1 2 3 4 5 6 7 ಐಟಮ್ ಇದೆ. ಸೊ ಇದು ಇದಷ್ಟನ್ನು ಅಂದ್ರೆ ಇದು ಕಾಲ ನಮಕನ್ನ ನಾವು ಇದೆಲ್ಲ ಜ್ಯೂಸಿಗೆ ಬೇಕನ್ನಂತ ಇದನ್ನ ಮಿಶ್ರಣವನ್ನ ರೆಡಿ ಆದ್ಮೇಲೆ ಕೊನೆಗೆ ಇದನ್ನ ಮತ್ತೆ ತಿನ್ನು ಸೋಡಾವನ್ನ ಮಿಕ್ಸ್ ಮಾಡ್ಬೇಕು. ಇವೆರಡನ್ನು ಇವೆಲ್ಲನೂ ನಾವೀಗ ಕುಟ್ಟಿ ಪುಡಿ ಮಾಡ್ಕೋಬಹುದು, ಮಿಕ್ಸಿಗೂ ಕೂಡ ಹಾಕ್ಬೋದು. ಮತ್ತೆ ಇಲ್ಲ ಅಂದ್ರೆ ನಮ್ಗೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕಿದೆ ಅಂದ್ರೆ ನಾವು ಮನೆಯಲ್ಲಿ ಕಲ್ಲಲ್ಲಿ ಕೂಡ ನಾವು ಕುಟ್ಕೊಬಂದು ರೆಡಿ ಮಾಡ್ಕೋಬಹುದು. ಸೊ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ ಒಂದ್ ಗ್ಲಾಸ್ಗೆ ಎಷ್ಟೆಷ್ಟು ಯೂಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ನೋಡಿ, ಇದು ಪುಟ್ಟನಿಗೆ ತಗೊಂಡಿದ್ದೀನಿ, ಇದೆಲ್ಲ ಇಲ್ಲೇ ಇದೆ. ಸೊ ಈಗ ನಾನು ಜಸ್ಟ್ ಒಂದ್ ಗ್ಲಾಸ್ಗೆ ಎಷ್ಟು ಪ್ರಮಾಣ ಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದು ಒಂದೇ ಒಂದ್ ಪೀಸು ಕಲ್ಸಕ್ಕರೆ ತಗೊಂಡು ಈಗ ಇದನ್ನ ಜಜ್ಕೋತೀನಿ. ಇದು ಸಣ್ಣಗೆ ಪುಡಿ ಮಾಡ್ಕೋಬಹುದು, ನೀವು ಮಿಕ್ಸಿಗೂ ಕೂಡ ಹಾಕೋಬಹುದು, ಏನ್ ತೊಂದ್ರೆ ಇಲ್ಲ. ಜಸ್ಟ್ ನಾನು ಒಂದ್ ಗ್ಲಾಸ್ಗೆ ಎಷ್ಟು ಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸಣ್ಣ ಆಗಿದೆ ಈಗ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಇದು ಸೋಂಪು ಕಾಳು ತಗೋತಾ ಇದ್ದೀನಿ. ಇದನ್ನ ಫಸ್ಟ್ ಕ್ಲೀನ್ ಮಾಡ್ಕೋತೀನಿ. ಸ್ವಲ್ಪ ಕಡ್ಡಿ ಎಲ್ಲ ಇರುತ್ತೆ, ಬಾಯಲ್ಲಿ ಬರುತ್ತೆ ಅದು. ಸೊ ಹಂಗಾಗಿ ಸ್ವಲ್ಪ ಇದನ್ನ ಕ್ಲೀನ್ ಮಾಡ್ಕೊಂತೀನಿ. ಸೊ ಇವಾಗ ಇದನ್ನ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಇದಕ್ಕೆ ಹಾಕಿ ಮತ್ತೆ ಪೌಡರ್ ಮಾಡ್ಕೋತೀನಿ. ಸೊ ಇದರ ನಂತರ ನಾನು ಸ್ವಲ್ಪ ಜೀರಿಗೆ ತಗೊಳ್ತಾ ಇದ್ದೀನಿ. ಒಂದಿಷ್ಟು ಜೀರಿಗೆಯನ್ನ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಹಾಕೋತೀನಿ. ಇವಾಗ ಅದು ಸ್ವಲ್ಪ ಪುಡಿ ಆಗಿದೆ. ಈಗ ನೆಕ್ಸ್ಟ್ ಇದನ್ನ ಹಾಕಿ ಪುಡಿ ಮಾಡ್ಕೋತೀನಿ. ಸೊ ಇದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ಎಲ್ಲಾನು ಬೇಗ ಇದು ಪೌಡರ್ ಆಗಲ್ಲ. ನಾವು ಆದಷ್ಟು ಇದನ್ನ ಮಿಕ್ಸಿಗೆ ಹಾಕೊಳ್ಳೋದು ಒಳ್ಳೇದು. ಎಲ್ಲಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕೋದು ಒಳ್ಳೇದು. ಅಂದ್ರೆ ನಾನಿಲ್ಲಿ ಸ್ವಲ್ಪ ಪ್ರಮಾಣ ಮಾಡ್ತಾ ಇರೋದ್ರಿಂದ ಅದಕ್ಕೆ ಈ ತರ ಮಾಡ್ತಾ ಇರೋದು, ತೋರಿಸ್ತಾ ಇರೋದು ನಿಮ್ಗೆ. ಈಗ ಇದರ ನಂತರ ಆ ಜೀವಾಣವನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಕ್ತೇನೆ. ಕಡ್ಡಿ ಎಲ್ಲ ಇರುತ್ತೆ, ಸೊ ಹಂಗಾಗಿ ಹಿಂಗ್ ಸ್ವಲ್ಪ ತಿಕ್ ಬಿಟ್ರೆ ಅದ್ರಲ್ಲಿ ಇದೆಲ್ಲ ಕಡ್ಡಿ ಹೋಗ್ಬಿಡತ್ತೆ, ಅದು ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ ಇಲ್ಲ ಅಂದ್ರೆ ಕಡ್ಡಿ ಇದ್ರೆ. ಅದಕ್ಕೆ ಅದನ್ನ ಈ ತರ ಸ್ವಲ್ಪ ಕ್ಲೀನ್ ಮಾಡ್ಬಿಟ್ಟು ಹಾಕ್ತೀನಿ. ನೋಡಿ, ಇವೆಲ್ಲಾ ಐಟಮ್ಸ್ ನಮ್ಮಲ್ಲಿ ಬಾಡಿನಲ್ಲಿ ಇರ್ತಕ್ಕಂತ ಒಂದು ಗ್ಯಾಸ್ ಅನ್ನ ರಿಮೂವ್ ಮಾಡ್ತವೆ. ಸೊ ಹಂಗಾಗಿ ನಮ್ಮ ಸಣ್ಣ ಕರಳಿಗಾದ್ರೂ ಆಗ್ಬೋದು, ಗ್ಯಾಸ್ಟ್ರಿಕ್ ದೊಡ್ಡ ಕರಳಿಗಾದ್ರೂ ಆಗ್ಬೋದು, ಅದನ್ನೆಲ್ಲವನ್ನ ತೆಗಿತಕ್ಕಂತ ಶಕ್ತಿ ಇವುಗಳಿಗೆಲ್ಲ ಇರೋದ್ರಿಂದ ಸೊ ಈ ಮನೆ ಮದ್ದು ಮಾಡೋದು ಒಳ್ಳೇದು. ಸುಮ್ನೆ ಹಾಸ್ಪಿಟಲ್ ಇದು ಮಾಡೋಕ್ಕಿಂತನೂ ಒಂದು ವಾರ ತನಕ ಒಂದೊಂದು ಗ್ಲಾಸ್ ಡೈಲಿ ಕುಡಿದ್ ನೋಡೋದು, ಅವಾಗ ನಮ್ಗೆ ಸ್ವಲ್ಪ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಈಗ ಲಾಸ್ಟಿಗೆ ಕಾಳು ಮೆಣಸನ್ನ ಹಾಕ್ತೀನಿ. ಒಂದೆರಡು ಮಾತ್ರ ಹಾಕ್ತೇನೆ, ಯಾಕಂದ್ರೆ ಕಡಿಮೆ ಪ್ರಮಾಣ ಇರೋದ್ರಿಂದ. ನಾನು ನಿಮ್ಗೆ ತೋರಿಸ್ಲಿಕ್ಕೆ 4 ತಗೊಂಡಿದ್ದೆ. ಇದು ಪ್ರಮಾಣ ನಾನ್ ಮಾಡ್ತಕ್ಕಂತ ಪ್ರಮಾಣ ಕಡಿಮೆ ಇದೆ, ಹಾಗಾಗಿ ಎರಡೇ ಎರಡು ಮೆಣಸ್ಕಾಳು ಹಾಕಿದ್ದೀನಿ. ನೋಡಿ, ಈ ತರ ಬಂದಿದೆ, ಈ ತರ ಸ್ವಲ್ಪ ಪೌಡರ್ ಆಗಿದೆ. ಸೊ ಇದನ್ನ ಇವಾಗ ನೀವು ಒಂದ್ ಗ್ಲಾಸ್ ನೀರಿಗೆ ಮಿಕ್ಸ್ ಮಾಡ್ತೇನೆ. ಒಂದ್ ಗ್ಲಾಸ್ ನೀರ್ ತಗೊಂಡಿದ್ದೀನಿ ನಾನಿಲ್ಲಿ. ಸೊ ಇದಕ್ಕೆ ಈಗ ಒಂದೇ ಟೀ ಸ್ಪೂನ್ ನಾವು ಆಡ್ ಮಾಡ್ಬೇಕೀಗ. ಅಂದ್ರೆ ಒಂದ್ ಗ್ಲಾಸ್ಗೆ ಒಂದ್ ಟೀ ಸ್ಪೂನ್ ಅಷ್ಟು. ಇದು ದೊಡ್ಡದಿದೆ ಸ್ಪೂನು, ಸೊ ಹಂಗಾಗಿ ನಾನು ಸ್ವಲ್ಪ ತಗೋತಾ ಇದ್ದೀನಿ ಇಷ್ಟು. ಇದು ಸ್ವಲ್ಪ ಸಣ್ಣ ಟೇಬಲ್ ಸ್ಪೂನ್ಗೆ ಆಗುವಷ್ಟಿದೆ. ಇದು ಎರಡರಷ್ಟು ಇರೋದ್ರಿಂದ ನಾನು ಒಂದೇ ಒಂದ್ ಸ್ಪೂನ್ ಹಾಕಿದ್ದೀನಿ. ಒಂದು ಚಿಟಿಕೆ ಅಷ್ಟೇ ಬ್ಲ್ಯಾಕ್ ನಮಕ್ಕು, ಇದು ಕಾಲ ನಮಕ್ ಹಾಕ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಸೋಡಾ, ಒಂದು ಚಿಟಿಕೆ 2 ಚಿಟಿಕೆನಷ್ಟು ಅಷ್ಟೇ ಸೋಡಾ ಹಾಕ್ಬೇಕು. ನಮಗೆ ತಕ್ಷಣ ಇನ್ಸ್ಟಂಟ್ ಆಗಿ ರಿಸಲ್ಟ್ ಬೇಕು ಅಂದ್ರೆ ಸೋಡಾ ಮಿಕ್ಸ್ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಬರೀ ನೀರಲ್ಲೇ ಮಿಕ್ಸ್ ಮಾಡಿ ಕುಡಿತೀನಿ ಅಂದ್ರೂನು ಓಕೆ, ಕುಡಿಬೋದು ಆ ತರಾನು. ಬಟ್ ನಮಗೆ ರಿಸಲ್ಟ್ ಬೇಗ ಸಿಗ್ಬೇಕು ಅಂದ್ರೆ ಸೋಡಾ ಮಿಕ್ಸ್ ಮಾಡೋದ್ರಿಂದ ನಮಗೆ ಬೇಗ ರಿಸಲ್ಟ್, ಇನ್ಸ್ಟಂಟ್ ಆಗಿ ರಿಸಲ್ಟ್ ಸಿಗುತ್ತೆ. ಸೊ ಈ ತರ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ನಾವು ಯಾವಾಗ ಕುಡಿಬೇಕು ಅಂದ್ರೆ ಊಟ ಆದ ನಂತರ ಒಂದ್ ಅರ್ಧ ಗಂಟೆ ನಂತರ ಇದನ್ನ ಕುಡಿಬೇಕು. ನಾವು ತಕ್ಷಣನೇ ಊಟ ಆದ ನಂತರ ಒಂದ್ ಹಾಫ್ ಅನ್ ಅವರ್ ಬಿಟ್ಬಿಟ್ಟು ತಕ್ಷಣನೇ ಕುಡಿದ್ ಬಿಡ್ಬೇಕು. ಸೊ ಇದನ್ನ ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ರಿಲೇಟೆಡ್ ಏನಾದ್ರೂ ಸಮಸ್ಯೆಗಳಿರ್ಬೋದು, ಸೊ ಅವೆಲ್ಲನೂ ಕಡಿಮೆ ಆಗ್ತಾ ಬರ್ತವೆ. ಒಂದ್ ವಾರಕ್ಕೆ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ. ಸೊ ಇದು ನನಗೇನೆ ರೀಸೆಂಟ್ ಆಗಿ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ ಇದನ್ನ. ನೋಡಿ, ಕಾಲ ನಮಕ್ ಹಾಕೋದ್ರಿಂದ ಅದು ಗ್ಯಾಸ್ಟ್ರಿಕ್ ಎಲ್ಲ ರಿಮೂವ್ ಮಾಡುತ್ತೆ. ಅದು ಗ್ಯಾಸ್ಟ್ರಿಕ್ ನಮಕ್ಕೆ ಅಂತಾನೆ ಕರೀತಾರೆ ಅದಕ್ಕೆ. ನಮ್ ಹಳ್ಳಿ ಕಡೆ ಎಲ್ಲ ಅದು ಅದಕ್ಕೆ ಹೂಸಿನ ಉಪ್ಪು ಅಂತ ಕರೀತಾರೆ. ಆತರ ಅಂದ್ರೆ ಆಡು ಭಾಷೆನಲ್ಲಿ ಆ ತರ ಕರೀತಾರೆ. ಅದು ಕಾಲ ನಮಕ್ಕು. ನೋಡಿ, ಸ್ಮೆಲ್ ಮಸ್ತ್ ಬರ್ತಾ ಇದೆ. ಸೊ ಅವೆಲ್ಲ ಮಿಕ್ಸ್ ಮಾಡಿರೋದ್ರಿಂದ. ಸೊ ಇದನ್ನ ಊಟ ಆದ ಅರ್ಧ ಗಂಟೆ ನಂತರ ಕುಡೀರಿ. ಒಂದ್ ವಾರ ತನಕನು ಈ ತರ ಮಾಡ್ತಾ ಹೋದ್ರೆ ನಿಮ್ ಹೊಟ್ಟೆ ರಿಲೇಟೆಡ್ ಏನೇ ಸಮಸ್ಯೆಗಳಿದ್ರು ದೂರ ಆಗ್ತಾ ಹೋಗ್ತವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಜ್ಯೂಸ್ ಯಾವ ತರ ಅಂದ್ರೆ ಇದು ಮಿಶ್ರಣವನ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತೆ ಯಾವ ರೀತಿ ತಗೋಬೇಕು, ಯಾವಾಗ ತಗೋಬೇಕು ಅನ್ನೋದನ್ನ ಎಲ್ಲಾನು ಚೆನ್ನಾಗಿ ತಿಳಿಸ್ಕೊಟ್ಟಿದೀನಿ ಅನ್ಕೋತೀನಿ. ಸೊ ಈ ವಿಡಿಯೋ ಸ್ವಲ್ಪ ಆದ್ರೂ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.